ಈಗ ಪ್ರತ್ಯಕ್ಷನ ಅದಾವ್ರಿ. ಬ್ಯಾಟಿ ಒಳಗ ಅಣಿಸೆ ದಾರಿ ಮತ್ತು ಮರಬದ ದಾರಿ, ಸುಳದೊಳಗ ಕುಸುವಲ್ ದಾರಿ, ನವಲೂರ್ ದಾರಿ ಅಂತ ಐತಿ ಸರ. ನಮ್ಮ ಹೊಲ ನಮ್ಮ ದಾರಿ ಒಳಗ ಸಾಕಷ್ಟು ಅಭಿವೃದ್ಧಿ ಖರ್ಚ ಪಕ್ಕ ಮಾಡ್ಯಾರ ಸರ. ಅದಕ್ಕೆ 8 ಇಂಚ್ ಮೋರಂ ಹಾಕಿ ದುರಸ್ತಿಗೊಳಿಸುವಂತ ಒಂದು ವ್ಯವಸ್ಥೆ ಇತ್ತು. ಆಮೇಲೆ ಹೊಲ್ಮನಿಗೆ ಎಲ್ಲರಿಗೂ 13 ಫೂಟ್ ಮಟ್ಟ ಗಟರ್ ಹೊಡೆದಾರ್ರಿ. ಅದಕ್ಕೆ ಪೈಪ್ ಹಾಕಿ ದುರಸ್ತಿ ಮಾಡಿಕೊಡ್ತಿತ್ತು. ಮೊದಲು ಮಾಡಿದಂತ ವ್ಯವಸ್ಥೆ ಸರಿಯಾಗಿ ಗಾಡಿ ಹೋಗುವಂತ ಇತ್ರಿ. ಅದ್ರ ಮೇಲೆ ಎರಿ ಮಣ್ಣು ಹಾಕಿ ಇವರು ನಮ್ಮ ಹೊಲ ನಮ್ಮ ದಾರಿ ಅಂತ ತಮ್ಮ ಬಿಲ್ ತಕೊಂಡ್ಬಿಟ್ರು. ನಾವು ಆಧಾರಕ್ಕೆ ಬರ್ದಂತ ಪರಿಸ್ಥಿತಿ ಆಗೈತೆ ಸರ. ಶಾಸಕರಿಗೆ ಈಗಾಗಲೇ 6 ತಿಂಗಳೊಳಗೆ ನಮ್ಮ ರೈತ ಸಂಘದವರು ಮನವಿ ಮಾಡೇವ್ರಿ. ಯಾವುದಕ್ಕೂ ಏನು ಮಳೆಗಾಲ ಮುಗಿಲ್ಪ ಅಂತಾರ, ಮಳೆ ನಮ್ಗೆ ಆಧಾರಕ್ಕೆ ಬರ್ದಂತ ಪರಿಸ್ಥಿತಿ ಐತಿ. ಮೊನ್ನೆ DC ಅವ್ರ ಮೀಟಿಂಗ್ ಕರೆದಾಗ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಸರ್.
ಇಲ್ಲ ರೀ, ಅಲ್ಲ.
ಸರ್ ಕೂಡ ಮಳೆಗಾಲ ಹೋಗ್ಲಿ ಅಂತಾರ, ನಮ್ಗೆ ಈಗ ಆಧಾರಕ್ಕೆ ಬರ್ದಂತ ಪರಿಸ್ಥಿತಿ ಒಳಗೆ ಐತಿ ಸರ್.
ಅಲ್ಲ, ಅದು ಅವ್ರು
ನಾವು ತಡೆ ಹಿಡಿದ್ರಿ. ನಮ್ದು ಒಂದು 3 ಎಕರೆ ಹೊಲ ಐತ್ರಿ ಅಲ್ಲಿ ಹಂಸಿದರಿಗೆ. ಅವಾಗ ಬ್ಯಾಂಕ್ ಹಿರಿಯರನ್ನ ಕರ್ಕೊಂಡ್ ಬಂದು ಇದನ್ನೆಲ್ಲಾನು ತಕ್ಷಣ ತತ್ಕಾಲ ನಾನು ಇದನ್ನ ಕಚ್ಚಾ ಪಕ್ಕ ಮಾಡಿ ಇದ್ರ ಮೇಲೆ ಮೊರಂ ಹಾಕ್ತೇನೆ ಅನ್ನುವಂಥ ವ್ಯವಸ್ಥೆ ಮಾಡಿದ್ದಕ್ಕೆ ನಾವು ಸುಮ್ಮನೆ ಆಗ್ಬೇಕಾದ್ರಿ.
ರೀ ಅವ್ರ ಹೊಲ
ಅಲ್ಲೇ ಬ್ಯಾಂಕ್ ಒಳಗೆ ತುಟ್ಪಾಡಿ ಚಂದ್ರಾನ ಬದು ಹೊಡೆದು ಆಧಾರಕ್ಕೆ ಬರ್ದಂಗ ಆತ್ ಸರ್
ಅಲ್ಲ ರೀ, ಅಲ್ಲ, ಈಗ
ಅಲ್ಲ,
ದಾರಿ.
ಅವ್ರು
ನಮ್ಮ ಹೊಲ ನಮ್ಮ ರಸ್ತೆ ಮಾಡಿದ್ಮೇಲೆ ಅವ್ರು ಗೆದ್ದಿರೋದು. ಮತ್ತೆ ಅವಾಗ ಏನಾಯ್ತು ಅಂದಿದ್ರೆ.
ಅದಕ್ಕೆ ದುರಸ್ತಿಗೊಳಿಸಿ ನಬಾರ್ಡಿಗೆ ಒಳಪಡಿಸ್ತಾನೆ, ಇದನ್ನ ಕಾಂಕ್ರೀಟೀಕರಣ ಮಾಡಿಸ್ತಾನೆ, ಡಾಂಬರೀಕರಣ ಮಾಡಿಸ್ತೀವಿ ಅಂತಂದ್ರಿ.
ಮತ್ತ ಅವಾಗ ಅಲ್ರಿ, ಅವಾಗ ಏನ್ ಬರ್ದಂಗಿಲ್ಲ ಅದು.
ಮೊನ್ನೆ ಈಗ ಆರಿಸ್ ಬಂದ್ ಎದ್ದಳ ಅದಕ್ಕೆ ನಾವೆಲ್ಲರೂ ಸ್ಕೋಪ್ ಮಾಡಿದ್ವಿ. ಮಾಡಿದ್ರೆ ಆ ಎರಿ ಮಣ್ಣು ಅದ್ರ ಮೇಲೆ ಹಾಕಿ ಯಾವುದು ಹೋಗದಂಗೆ ಈಗ ವ್ಯವಸ್ಥೆ ಮಾಡ್ಯಾರ. ಮತ್ತ ಅದಕ್ಕೆ ನಾವು ಹೆಂಗ್ ಹಾದಾಡ್ತೀವಿ ಸರ್ ಅಂತ ಮೊನ್ನೆ ನಾವು DC meeting ಕರೆದಾಗ ನಾವು ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಿದಾಗ ಅವ್ರ ಹರಕೆ ಉತ್ತರನ ಕೊಡ್ತಾರೆ.
ಅಲ್ರಿ, ಅಲ್ಲ, ಅವ್ರು ಹೇಳೋದು, ಅಲ್ಲ, ಅವ್ರು ಹೇಳೋದು.
ಆಮೇಲೆ ಈಗ ನಮಗೆ ಹಿರಿಯರನ್ನ ಕರ್ಕೊಂಡ್ಬಂದು ಒಪ್ಸಿದ್ರಿ. ನಮ್ದು 1 ಕಿಲೋಮೀಟರ್ ಐತಿ ದಾರಿ ಎಡ್ಕ ಹೊಲ ರೀ. ನಾವ್ ಹೆಂಗ್ ಹಾದಾಡೋದು ಅಂತಂದಾಗ ನಾವು ನಿಮ್ಗೆ ಕರೆಕ್ಟ್ ಆಗಿ ಪೈಪ್ ಹಾಕಿ ಕೊಟ್ಟು ಇದನ್ನ ಮೋರಮ್ 8 ಇಂಚ್ ಮೋರಮ್ ಹಾಕಿ ಕೊಡ್ತೇವೆ ಅಂತಂದ್ರೆ ಯಾವ್ದು ಇಲ್ರಿ. ಈಗ ನಾವು ಒಂದ್ ಹೊಲಕ್ಕೆ ಹೋಗ್ಬೇಕಾದ್ರೆ ಬೇರೆ ದಾರಿ ಹಿಡ್ಕೊಂಡು ಆ ಹೊಲಕ್ಕೆ ಹೋಗುವಂತ ಪರಿಸ್ಥಿತಿ ಆಗೈತಿ.
ಹೊಲಕ್ ಹೋಗ್ಲಂತ ಪರಿಸ್ಥಿತಿ ಅದಾವ ಈಗ.
ಅವ್ರಿಗೂ ಮಾಡಿ ಮನವರಿಕೆ ಮಾಡ್ಕೊಟ್ಟೇವ್ ಸರ್ ನಾವು ಇದ್ರ ಬಗ್ಗೆ.
ಹಳ್ಳ್ಯಾಗೆಲ್ಲ ಹೊಲಕ್ ಹೋಗ್ಲಂತ ಪರಿಸ್ಥಿತಿ ಅದಾವ. ಇದ್ರ ಬಗ್ಗೆ ಒಬ್ರು ರೈತರು ಧ್ವನಿ.